ನಮಸ್ಕಾರ ಸ್ನೇಹಿತರೆ, ನನ್ನ ಮತ್ತೊಂದು ಆವೃತ್ತಿಗೆ ನಿಮಗೆ ಸ್ವಾಗತ. ನಾನಿಂದು ನಿಮಗಾಗಿ ಬಸವಣ್ಣನವರ ಎರಡು ಕಿರು ವಚನಗಳನ್ನು ಓದುತ್ತೇನೆ. ಬಸವಣ್ಣನವರ ಹೆಸರು ನೀವೆಲ್ಲ ಕೇಳಿಯೇ ಇರುತ್ತೀರಿ. 12ನೇ ಶತಮಾನದ ವಚನ ಕ್ರಾಂತಿ, ಶರಣ ಕ್ರಾಂತಿ, ಸಾಮಾಜಿಕ ಕ್ರಾಂತಿಯ ಮುಂದಾಳತ್ವವನ್ನು ವಹಿಸಿ ಸಮಾಜದಲ್ಲಿ ಬದಲಾವಣೆಗಾಗಿ ಪ್ರಯತ್ನಿಸಿದಂತಹ ಮಹಾ ಕ್ರಾಂತಿಕಾರಿ ಭಂಡಾರಿ ಬಸವಣ್ಣ. ಬಸವಣ್ಣನವರೊಂದಿಗೆ ಕೈಜೋಡಿಸಿದಂಥ ಅನೇಕ ಶರಣರು ವಚನ ಸಾಹಿತ್ಯವನ್ನು ಸೃಷ್ಟಿಸಿದ್ದಾರೆ. ಧರ್ಮಭೇದ, ಜಾತಿಭೇದ, ವರ್ಗಭೇದ, ಲಿಂಗಭೇದ, ಭಾಷಾ ಭೇದಗಳನ್ನು ವಿರೋಧಿಸಿ ಅಂದಿನ ಸಾಮಾನ್ಯ ಜನರೆಲ್ಲ ಕೈಜೋಡಿಸಿ ನಡೆಸಿದಂತಹ ಸಾಮಾಜಿಕ ಕ್ರಾಂತಿಯೇ ವಚನ ಸಾಹಿತ್ಯದ ಸೃಷ್ಟಿಗೆ ಕಾರಣವಾಯಿತು. ವಚನ ಸಾಹಿತ್ಯ ವಿಶ್ವ ಸಾಹಿತ್ಯಕ್ಕೆ ಕನ್ನಡ ಸಾಹಿತ್ಯ ಕೊಟ್ಟ ಕೊಡುಗೆ. ನಮ್ಮ ಕನ್ನಡ ಸಾಹಿತ್ಯವನ್ನು ಓದಬಲ್ಲವರು ಮಾತ್ರವಲ್ಲ, ಮೇಲಿನ ವಿದ್ವಾಂಸರು ಮಾತ್ರವಲ್ಲ, ಸಾಮಾನ್ಯರಾದಂತಹ ಚಪ್ಪಲಿ ಹೊಲಿಯುವವರು, ಮೇನೆ ಹೊರುವವರು, ಒಕ್ಕಲು ಕೆಲಸ ಮಾಡುವವರು, ಹೀಗೆ ದೋಣಿ ನಡೆಸುವವರು ಅನೇಕರು ಕೈಜೋಡಿಸಿ ವಚನ ಸಾಹಿತ್ಯವನ್ನು ಸೃಷ್ಟಿಸಿದರು. ಆ ವಚನ ಸಾಹಿತ್ಯ ಕನ್ನಡ ಸಾಹಿತ್ಯದಲ್ಲಿ ಬಹಳ ಶ್ರೀಮಂತವಾಗಿ ಬೆಳೆದಿರುವಂಥದ್ದು. ಬಹಳ ಸರಳವಾಗಿ 800 ವರ್ಷಗಳ ಹಿಂದೆ ರಚಿತವಾದಂಥ ಈ ವಚನಗಳನ್ನು ಇಂದಿಗೂ ಕೂಡ ಯಾರು ಬೇಕಾದರೂ ಓದಿ ಅರ್ಥ ಮಾಡಿಕೊಳ್ಳಬಹುದು. ಹಾಗೆ ಪಂಡಿತರ ಭಾಷೆಯನ್ನು ವಿರೋಧಿಸಿ ಸಾಮಾನ್ಯರ ಭಾಷೆಯಲ್ಲಿ ತತ್ವಗಳನ್ನು, ಜನರಿಗೆ ಉಪದೇಶಗಳನ್ನು, ಜೀವನ ನೀತಿಯನ್ನು ಹೇಳಿದಂತಹ ಈ ವಚನಗಳಲ್ಲಿ ಎರಡು ಕಿರು ವಚನಗಳನ್ನು ನಾನಿಂದು ನಿಮಗಾಗಿ ಓದುತ್ತೇನೆ. ಬಹಳ ಅಗಾಧ ಅರ್ಥವನ್ನು ಒಳಗೊಂಡಿರ್ತಕ್ಕಂತಹ ಈ ವಚನಗಳನ್ನು ನಾವೊಮ್ಮೆ ನೋಡೋಣ. ವ್ಯಾಧನೊಂದು ಮೊಲವ ತಂದರೆ ಸಲುವ ಹಾಗಕ್ಕೆ ಬಿಲಿವರಯ್ಯ. ವ್ಯಾಧನೊಂದು ಮೊಲನ ತಂದರೆ ಸಲುವ ಹಾಗಕ್ಕೆ ಬಿಲಿವರಯ್ಯ, ನೆಲನಾಳ್ದನ ಹೆಣನೆಂದರೆ ಒಂದಡಕೆಗೆ ಕೊಂಬವರಿಲ್ಲ ನೋಡಯ್ಯ. ಮೊಲನಿಂದ ಕರಕಷ್ಟ ನರನ ಬಾಳುವೆ, ಸಲೆ ನಂಬೋ ನಮ್ಮ ಕೂಡಲ ಸಂಗಮ ದೇವನ. ವ್ಯಾಧನೊಂದು ಮೊಲನ ತಂದರೆ, ವ್ಯಾಧ ಬೇಟೆಗಾರ, ಬೇಟೆಗಾರ ಕಾಡಿಗೋಗಿ ಬೇಟೆಯಾಡಿ ಒಂದು ಮೊಲವನ್ನು ಕೊಂದು ತಂದರೆ ಸಲುವ ಹಾಗಕ್ಕೆ ಬಿಲಿವರಯ್ಯ. ಅಂದರೆ ಆ ಸತ್ತ ಮೊಲದ ಹೆಣವನ್ನು ಅದಕ್ಕೆ ಬೆಲೆ ಕಟ್ಟಿ ಕೊಂಡುಕೊಂಡು ಹೋಗುತ್ತಾರೆ. ಯಾಕಂದರೆ ಅದು ಹೊಟ್ಟೆಯನ್ನು ತುಂಬುವ ಒಂದು ಆಹಾರವಾಗಿರ್ತದೆ. ಸತ್ತ ಮೊಲದ ಹೆಣಕ್ಕೆ ಬೆಲೆ ಇದೆ. ನೆಲನಾಳ್ದನ ಹೆಣನೆಂದರೆ ಒಂದಡಕೆಗೆ ಕೊಂಬವರಿಲ್ಲ ನೋಡಯ್ಯ. ಮಹಾರಾಜನ ಹೆಣ ಅಪ್ಪ ಇದು, ಮಹಾಪ್ರಭುವಿನ ಹೆಣ. ಯಾರಾದರೂ ಸತ್ತ ದೇಹವನ್ನು ಕೊಂಡ್ಕೊಂಡು ಹೋಗ್ತಾರೆಯೇ, ಮನೆಯಲ್ಲಿ ಇಟ್ಕೊಳ್ತಾರೆಯೇ? ನೋಡಿ, ಅಹಂಕಾರದಿಂದ ನನಗೆ ಅಧಿಕಾರ ಶಾಶ್ವತ ಎಂದು ಮೆರೆಯುವಂತಹವರಿಗೆ ಒಂದು ಪಾಠವನ್ನು ಬಸವಣ್ಣ ಹೇಳ್ತಾ ಇದ್ದಾರೆ. ನೆಲನಾಳ್ದನ ಹೆಣವೆಂದರೆ, ಮಹಾಪ್ರಭುವಿನ ಮಹಾರಾಜನ ಹೆಣ ಇದು ಅಂದರೆ ಅದನ್ನು ಯಾರು ಒಂದು ಅಡಕೆಗೂ ಕೊಂಡುಕೊಂಡು ಹೋಗೋದಿಲ್ಲ. ಅದೇ ಸತ್ತ ಮೊಲವನ್ನು ಕೊಂಡುಕೊಂಡು ಹೋಗ್ತಾರೆ. ಆ ಸತ್ತ ಮೊಲ ಒಬ್ಬರ ಹೊಟ್ಟೆಯನ್ನು ತುಂಬುತ್ತೆ, ಆದರೆ ಸತ್ತ ರಾಜನ ಹೆಣದಿಂದ ಏನೂ ಪ್ರಯೋಜನವಿಲ್ಲ. ಮೊಲನಿಂದ ಕರಕಷ್ಟ ನರನ ಬಾಳುವೆ, ಆ ಪ್ರಾಣಿಗಿಂತಲೂ ಕೀಳಾಯಿತು ಈ ಮನುಷ್ಯನ ಬದುಕು. ಅದಕ್ಕೋಸ್ಕರ ಸಲೆ ನಂಬೋ ನಮ್ಮ ಕೂಡಲ ಸಂಗಮ ದೇವನ. ಅಯ್ಯೋ ಮನುಜ, ಇರುವಷ್ಟು ದಿನ ನೀನು ಆ ಪರಮಾತ್ಮನ ಶಿವನನ್ನು ಧ್ಯಾನಿಸಿ ಮುಕ್ತಿಯನ್ನು ಪಡೆಯೋ. ಪ್ರಾಣಿಗಿಂತಲೂ ಈ ದೇಹ ಸತ್ತ ನಂತರ ಯಾತಕ್ಕೂ ಬಾರದ್ದು. ನಾವು ಎಷ್ಟು ಅಧಿಕಾರದ ಮದದಿಂದ ಮೆರೆಯುತ್ತೇವೆ, ನಮಗೆ ಅಧಿಕಾರ ಶಾಶ್ವತ ಅಂತ ತಿಳ್ಕೊಂಡಿರ್ತೇವೆ ಮನುಷ್ಯರು. ಆ ಮನುಷ್ಯರ ಜೀವನದ ನಶ್ವರತೆಯನ್ನು ಈ ಒಂದು ಪುಟ್ಟ ವಚನ ಹೇಳ್ತಾ ಇದೆ. ಬೇಟೆಗಾರ ಕೊಂದು ತಂದ ಹೆಣ ಮೊಲಕ್ಕೆ ಬೆಲೆಯನ್ನು ಕೊಟ್ಟು ಕೊಂಡುಕೊಳ್ತಾರೆ ಜನ, ಆದರೆ ಮಹಾಪ್ರಭುವಿನ ಹೆಣವನ್ನು ಯಾರೂ ಕೊಂಡುಕೊಳ್ಳುವುದಿಲ್ಲ. ಹಾಗಾಗಿ ಏ ಮನುಷ್ಯ, ಈ ನಶ್ವರವಾದಂತಹ ಕ್ಷಣಿಕವಾದಂತಹ ಈ ಜೀವನದಲ್ಲಿ ಅಷ್ಟು ಅಹಂಕಾರದಿಂದ ಮೆರೆದರೆ ಏನೂ ಪ್ರಯೋಜನವಿಲ್ಲ, ಅಧಿಕಾರ ಶಾಶ್ವತವಲ್ಲ ಅನ್ನುವುದನ್ನು ಇಲ್ಲಿ ಹೇಳ್ತಾ ಇದ್ದಾರೆ. ಹಾಗೆ ಇನ್ನೊಂದು ಕಿರುವಚನ. ಎಲೆ ಎಲೆ ಮಾನವ ಅಳಿಯಾಸೆ ಬೇಡವೋ, ಎಲೆ ಎಲೆ ಮಾನವ ಅಳಿಯಾಸೆ ಬೇಡವೋ, ಕಾಳ ಬೆಳದಿಂಗಳು ಸಿರಿ ಸ್ಥಿರವಲ್ಲ, ಕೇಡಿಲ್ಲದ ಪದವಿಯ ನೀವ ಕೂಡಲ ಸಂಗಮ ದೇವಯ್ಯನ ಮರೆಯದೆ ಪೂಜಿಸು. ಎಷ್ಟು ಚೆನ್ನಾಗಿದೆ ಈ ಒಂದು ಪುಟ್ಟ ನಾಲ್ಕು ಸಾಲಿನ ಈ ವಚನ ನೋಡಿ. ಎಲೆ ಎಲೆ ಮಾನವ ಅಳಿಯಾಸೆ ಬೇಡವೋ, ಅಯ್ಯೋ ಮನುಷ್ಯ ಅತಿಹಾಸೆ ಬೇಡ, ಕಾಳ ಬೆಳದಿಂಗಳು ಸಿರಿ ಸ್ಥಿರವಲ್ಲ. ಕಪ್ಪು ಬೆಳದಿಂಗಳು ಸಿರಿ ಶ್ರೀಮಂತಿಕೆ, ಅಮಾವಾಸ್ಯೆ ಹುಣ್ಣಿಮೆ ಶ್ರೀಮಂತಿಕೆ ಯಾವುದೂ ಶಾಶ್ವತವಲ್ಲ. ಇಂದು ಶ್ರೀಮಂತಿಕೆ ಇರಬಹುದು, ನಾಳೆ ಬಡವರಾಗಬಹುದು. ಇಂದು ಅಧಿಕಾರವಿರಬಹುದು, ನಾಳೆ ಅಧಿಕಾರ ಹೋಗಬಹುದು. ಅದರ ಬದಲು ಇರುವಷ್ಟು ದಿನ ಮನುಷ್ಯರ ಜೊತೆ ಸಹವಾಸ ಮಾಡ್ತಾ ಅವರಿಗೆ ಆದಷ್ಟು ಉಪಕಾರವನ್ನು ಮಾಡುತ್ತಾ, ಉಪಕಾರ ಮಾಡದಿದ್ದರೂ ಅಪಕಾರವನ್ನು ಮಾಡದೆ ಬದುಕಬೇಕು ಈ ಮನುಷ್ಯ. ಹಾಗಾಗಿ ಹೇಳ್ತಾರೆ, ಎಲೆ ಎಲೆ ಮಾನವ ಅಳಿಯಾಸೆ ಬೇಡವೋ, ಅತಿ ಆಸೆ ಬೇಡ, ದುರಾಸೆ ಬೇಡ, ಅದರಿಂದ ಏನೂ ನಿನಗೆ ಸಿಗುವುದಿಲ್ಲ. ಈ ಜೀವನ ಶಾಶ್ವತವಲ್ಲ. ಕಾಳ ಬೆಳದಿಂಗಳು ಸಿರಿ ಸ್ಥಿರವಲ್ಲ, ಶ್ರೀಮಂತಿಕೆಯೂ ಶಾಶ್ವತವಲ್ಲ, ಸದಾ ಹುಣ್ಣಿಮೆಯೇ ಇರುವುದಿಲ್ಲ, ಸದಾ ಅಮಾವಾಸ್ಯೆಯೇ ಇರುವುದಿಲ್ಲ. ಈ ನಶ್ವರವಾದ ಜೀವನದಲ್ಲಿ ಆ ಕೇಡಿಲ್ಲದ ಪದವಿಯ ನೀವ ಮುಕ್ತಿಯನ್ನು ಕೊಡ್ತಕ್ಕಂತಹ ಆ ಕೂಡಲ ಸಂಗಮ ದೇವಯ್ಯನ ಮರೆಯದೆ ಪೂಜಿಸು. ನಮಗೆ ಮುಕ್ತಿಯನ್ನು ದಯಪಾಲಿಸ್ತಕ್ಕಂತಹ ಆ ಶಿವನನ್ನು ನಾವು ಪ್ರಾರ್ಥಿಸಬೇಕು. ಆ ಮೂಲಕ ಜನ್ಮ ಜನ್ಮಾಂತರದ ಭವಗಳನ್ನು ಕಳೆದುಕೊಂಡು ಮುಕ್ತಿಯನ್ನು ಪಡೆಯಬೇಕು ಅಂತ ಈ ವಚನದಲ್ಲಿ ಹೇಳ್ತಾ ಇದ್ದಾರೆ. ಇದನ್ನು ನಾವು ಮನುಷ್ಯರು ಬಹಳವಾಗಿ ತಿಳ್ಕೊಳ್ಬೇಕಾಗಿದೆ. ಅಧಿಕಾರ ಮದದಿಂದ, ಶ್ರೀಮಂತಿಕೆಯ ಮದದಿಂದ ಮೆರೆಯುವಂತಹ ಅವಶ್ಯಕತೆ ನಮಗಿಲ್ಲ. ಅದು ಶಾಶ್ವತವೂ ಅಲ್ಲ. ಇಂದು ಇದ್ದುದು ನಾಳೆ ಹೋಗಬಹುದು. ಹಾಗಾಗಿ ಮನುಷ್ಯರಿಗೆ ದುರಾಸೆ ಬೇಡ.
ಅಹಂಕಾರ ಬೇಡ, ಅಧಿಕಾರ ಮದ ಬೇಡ, ಅದರ ಬದಲು ಶಿವನನ್ನು ನೆನೆದು ಮುಕ್ತಿಯನ್ನು ಪಡೆಯಬೇಕು ಅಂತ ಈ ಎರಡು ಪುಟ್ಟ ವಚನಗಳಲ್ಲಿ ಬಸವಣ್ಣ ಹೇಳ್ತಾ ಇದ್ದಾರೆ. ನಿಮಗೆ ಇದು ಇಷ್ಟ ಆಯಿತು ಅಂತ ಭಾವಿಸ್ತೀನಿ. ನಮಸ್ಕಾರ.